ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಐಕಾನ್ ಅನ್ನು ಪ್ರೆಸ್ ಮಾಡಿ ಸೆಪ್ಟೆಂಬರ್ ಮೂರರಂದು ಸಂಡೂರಿನಲ್ಲಿ ಬಿಜೆಪಿಯಿಂದ ಆಯೋಜನೆಯಾದ ಬೃಹತ್ ಪ್ರತಿಭಟನೆಗೆ ಸಿದ್ಧತೆಯಾಗಿ ಬಿಜೆಪಿ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು ಈ ಸಭೆ ಎಸ್ಸಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು ಸಭೆಯಲ್ಲಿ ಬಂಗಾರ ಹನುಮಂತು ಇಪ್ಪತ್ ಮೂರರಂದು ನಡೆಯುವ ಪ್ರತಿಭಟನೆ ಹಾಗೂ ರಾಹುಲ್ ಗಾಂಧಿಯ ಮೀಸಲಾತಿ ಬಗ್ಗೆ ಮಾತನಾಡಿದರು ಕಾರ್ಯಕ್ರಮದಲ್ಲಿ ಎಸ್ಸಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಎಸ್ಟಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದ ಸೇರಿದಂತೆ ಈ ಸಂದರ್ಭದಲ್ಲಿ ರಾಜ್ಯ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳು ಹಾಗೂ ಎಲ್ಲಾ ಮೋರ್ಚಾದ ಪದಾಧಿಕಾರಿಗಳು ಪುರಸಭೆಯ ಸದಸ್ಯರು ಎಲ್ಲಾ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಮಂಡಲ ಕಾರ್ಯಕಾರಿಣಿ ಸದಸ್ಯರು ಉಪಸ್ಥಿತರಿದ್ದರು ಆಮೇಲೆ ಶ್ರೀರಾಮುಲು ಇಲ್ಲಿರ್ತಕ್ಕಂಥ ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ಮುಖಂಡರು ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರು ರಾಜ್ಯದ ಪ್ರಭಾವಿ ಮುಖಂಡರು ಕೂಡ ಭಾಗವಹಿಸ್ತಾರೆ ಉಪಚುನಾವಣೆಯ ಪೂರ್ವ ತಯಾರಿಯೋ ಅಥವಾ ನಿಜವಾದ ಹೋರಾಟ ಅಲ್ಲ ಈಗ ನಿಮಗೆಲ್ಲ ಹಾಗೆ ವಾಲ್ಮೀಕಿ ನಾವು ಕಂಟಿನ್ಯೂ ಸತತವಾಗಿ ಹೋರಾಟ ಮಾಡ್ಕಂತ ಬರ್ತದೆ ಉಪ ಚುನಾವಣೆ ಯಾರು ತುಕಾರ ನಮ್ಮ ರಾಜೀನಾಮೆ ಕೊಡ್ತಕ್ಕ ಹತ್ತು ದಿನದಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ ಹದಿನೈದು ದಿನ ಚುನಾವಣೆ ಘೋಷಣೆ ಆಗಿದೆ ನಾವು ಮಾಡ್ತಾ ಇಲ್ಲ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಹೋರಾಟ ಮಾಡ್ತಾನೇ ಇದೀವಿ ಮುಂದುವರೆದು ಮಾಡ್ತಾರೆ ಇಂತಹ ಭ್ರಷ್ಟ ಸರ್ಕಾರ ಇವರು ಒಂದೊಂದು ಆಘಾತ ನೆನಪು ಮಾಡ್ಕೊಂತ ಹೋದಂಗೆಲ್ಲ ದಿನಕ್ಕೆ ಒಂದೊಂದು ದಿನಕ್ಕೆ ಒಂದು ಬರ್ತದೋ ಮಾಡ್ತಾನೆ ಆಗತ್ತ ಹಂಗಾಗಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಉಪ ಚುನಾವಣೆ ಗಮನಕ್ಕೆ ಇರ್ಲಿ ನಾನು ಯಾವ್ದು ರೀತಿ ಆಕಾಂಕ್ಷಿ ಅಲ್ಲ ಪಾರ್ಟಿ ಏನನ್ನ ತೀರ್ಮಾನ ಮಾಡಿದ್ರೆ ಮುಂದೆ ಯೋಚನೆ ಮಾಡ್ತಕ್ಕಂಥ ಕೆಲಸ ನಾವು ಅರ್ಜಿಗಳು ಎಲ್ಲ ಸಂದೂರಿನ ಪತ್ರಿಕಾ ಮಾಧ್ಯಮದಲ್ಲ ನನ್ನ ಸಹೋದರಿನ ಧನ್ಯವಾದಗಳನ್ನು ತಿಳಿಸಿಲ್ಲ ನಿಮಗೆಲ್ಲ ಗೊತ್ತಿರವಾಗಿ ಅಮೆರಿಕ ಪ್ರವಾಸ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ ಅವರು ಮೀಸಲಾತಿಯ ರದ್ದು ಮಾಡುವ ಕುರಿತು ಒಂದು ಹೇಳಿಕೆಯನ್ನು ನೀಡಿದರು ಅದರ ವಿರುದ್ಧವಾಗಿ ಸೋಮವಾರ ಅಂದರೆ ಇಪ್ಪತ್ತ್ ಮೂರನೇ ತಾರೀಕು ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಎಸ್ ಟಿ ಮೋರ್ಚಾ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಹಮ್ಮಿಕೊಂಡಿದ್ವಿ ಈ ಒಂದು ಹೋರಾಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣರ ನೇತೃತ್ವದಲ್ಲಿ ಹೋರಾಟವನ್ನು ಶುರು ಮಾಡ್ತೀವಿ ಈ ಒಂದು ಹೋರಾಟದಲ್ಲಿ ಸಂಡೂರು ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ ಈ ಒಂದು ಪ್ರತಿಭಟನೆಯ ಉದ್ದೇಶ ಏನಪ್ಪ ಅಂತಂದರೆ ಏನು ವಾಲ್ಮೀಕಿ ಹಗಡದ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹವ್ಯವರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರೇ ಹಗರಣ ಆಗಿರೋದನ್ನ ಸದನದಲ್ಲಿ ಕೊಟ್ಟಿದ್ದಾರೆ ಅವರ ಗಮನಕ್ಕೆ ಬರೆದಂತ ಯಾವ ಹಗರಣ ಆಗುತ್ತ ಆಗಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ವಿಜಯನಾರಾಯಣ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಹೋರಾಟದಿಂದ ಮಾಜಿ ಸಚಿವರಾದ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟು ಅವರು ಇಡಿಯವರು ಅರೆಸ್ಟ್ ಮಾಡಿ ಪರಪ್ಪನ ಅಗ್ರ ಅಗ್ರ ಜೈಲಿದ್ದಾರೆ ನಿಮಗೆಲ್ಲ ಹಾಗೆ ಏನು ಇಡಿಯವರು ಚಾರ್ಜ್ ಶೀಟ್ ಸಲ್ಲಿಸಿದಾರಲ್ಲ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೊಂದು ಕೋಟಿ ಒಂದು ಹಣವನ್ನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಖರ್ಚು ಮಾಡಿದಾರೆ ಅಂತಂದೇಳಿ ಇಡಿ ಚಾರ್ಜ್ ಶೀಟ್ ನಲ್ಲಿ ಅದನ್ನ ಹಲಿಕೆ ಮಾಡಿದರೆ ಗೊತ್ತಾಗಿದೆ ಏನು ನಮ್ಮ ಮಾಜಿ ಸಚಿವರಾದ ಅವರು ಇದರ ವಿರುದ್ಧ ದಾವೆ ಹುಡ್ತಾರೆ ಅಂತ ಹೇಳಿದ್ರು ಅದು ಇವಾಗ ವಕೀಲರ ಒಂದು ಮಾತುಕತೆ ನಡೀತಾ ಇದೆ ಆದಷ್ಟು ಬೇಗನೆ ಒಂದು ಚರ್ಚಿಸಿ ರಾಮನವರು ಆ ದಾವೆ ನಡೆಯುತ್ತಾರೆ ಅಂತ ತಮ್ಮಲ್ಲಿ ನಮ್ಮಲ್ಲಿ ಹೇಳಿಕೆ ಬಹಳಷ್ಟು ಅಕೌಂಟ್ಗಳಿಗೆ ಹಣವಾಗಿದೆ ಅಂತಕ್ಕಂಥ ಮಾತು ಅದರಾಗ ಇಲ್ಲಿ ಸಣ್ಣವರು ಯಾರಾದ್ರೂ ನಿಮ್ಗೇನಾದರೂ ಗಮನಕ್ಕೆ ಬಂದು ನೀವು ಹೇಳಿದ್ರಿ ಬಹಳಷ್ಟು ಜನಗಳದು ಅಕೌಂಟಿಗೆ ಹಣ ಹೋಗಿದೆ ದುಡ್ಡು ಹೋಗಿದೆ ಬಾರ್ಗಳಿಗೆ ಅಲ್ಲಿಗೆ ಇಲ್ಲಿಗೆ ಅಂತ ಹೇಳಿದ್ರೆ ಅದರಲ್ಲಿರೋದು ಸಂಡೂರ್ನವ್ರಿಗೆ ಏನಾದರೂ ಬಂದಿದ್ದಾನೆ ನಮಗೆ ನಿಮ್ಗೆ ಒಂದು ವಿಷಯ ವಿಷಯದಾಯ್ತು ಚಂದ್ರಶೇಖರ್ ಏನಾದರೂ ಆತ್ಮಹತ್ಯೆ ಮಾಡ್ತಾರೆ ಮೈಲಿಗೇ ಬರ್ತದಲ್ಲ ಬರೀ ವಾರಂಕಿ ನಿಗಮ ಬಂದಲ್ಲ ಅನೇಕ ನಿಗಮದಲ್ಲಿ ಈಗ ಒಂದು ವ್ಯವಹಾರ ಆಗಿತ್ತು ಇದರ ಜೊತೆಗೆ ಬರೇ ಬಳ್ಳಾರಿ ತೆಲಂಗಾಣ ಕೂಗಿದ್ರ ಜೊತೆಗೆ ಮುಂಬರ್ತಕ್ಕಂಥ ಉಪಚುನಾವಣೆ ಕೂಡ ಲೋಕಸಭಾ ಕೂಡ ಅದೇ ಅಮೌಂಟ್ ಯಾಕಂದ್ರೆ ನೂರ ಎಂಬತ್ತೇಳು ಕೋಟಿ ಏನು ಅವೈವರ್ ಆಗಿದೆ ಅಲ್ಲ ಇನ್ನು ರಿಕವರ್ ಅಮೌಂಟ್ ಇನ್ನ ಆಗೇ ಇಲ್ಲ ಕೇವಲ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ನನಗೆ ರಿಕವರ್ ಆಗಿದೆ ಇನ್ನು ಉದಿರ್ತಕ್ಕಂಥ ರಿಕವರ್ ಅಮೌಂಟ್ ಅವ್ರು ಎಷ್ಟು ಮಾಡಿದ್ರು ಇವರೇ ಏನ ಏಳ್ನೂರು ಖಾತೆಗಳು ಏನು ಬೇರೆ ಬೇರೆ ಕಡೆ ಏನು ಅಕೌಂಟ್ಗಳು ಹಾಕಿದ್ರಲ್ಲ ವೈನ್ ಶಾಪು ಮತ್ತು ಬಾಂಗ್ಲೂರಿಗೆ ಮತ್ತು ಬಂಗಾರ ಜನಗಳಿಗೆ ಹಾಕಿದ್ರಲ್ಲ ಇವರೇ ಕಾಂಗ್ರೆಸ್ ಪಕ್ಷದ ಮುಖಾಂತರ ಅದು ಅವರೇ ಒಂದು ಹಣವನ್ನು ಆ ಒಂದು ಖಾತೆಗಳು ಹಾಕಿ ಅದನ್ನ ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಅದನ್ನು ಆಗ್ತಾ ಇಲ್ಲ ಯಾಕಂದ್ರೆ ಇಡಿ ಮತ್ತು ಸಿಬಿಐ ತನಿಖೆ ಆಗೋದ್ರಿಂದ ಒಂದು ನಿಮ್ಮ ಗಮನಕ್ಕೆ ಇರಲಿ ಯಾವಾಗ ಯೂನಿಯನ್ ಬ್ಯಾಂಕ್ ಕೂಡ ಏನು ಮಾಡೋ ಕೊಟ್ಟರಲ್ಲ ಆ ಎನ್ಕ್ವೈರಿ ಮಾಡ್ತಕ್ಕಂಥ ಸಲ ಇವರಲ್ಲ ಬಂಡವಾಳ ಕೂಡ ಖಾತೆ ಅಂತ ಬಯಲಿ ಬರ್ತದೆ ಏನು ಮುಂಬೈ ತಕ್ಕಂತ ಉಪಚೂನ ಮಾಡೋದು ಕೂಡ ಅದು ವಾಲ್ಮೀಕಿ ಅಗಾಧ ಅಗಾ ಆಗಿದ್ದಲ್ಲ ಅದೇ ದುಡ್ಡು ಕೂಡ ಮೋಸ್ಟ್ಲಿ ಒಬ್ಬ ಇರ್ತನ ಇದ್ರೆ ನಾನು ಈ ಚುನಾವಣೆಗೆ ಒಳಗೆ ಅದು ಕೂಡ ಖರ್ಚಾಗ್ಬೋದು ಅಲ್ಲ ಸೊಡ್ಡೋರ್ನ ಯಾರಾದರೂ ಮುಖಂಡರ ಖಾತೆಗಳಿಗೆ ಹಣ ಬಂದಿದ್ದೀನಿ ಅಂತ ತರಿಸ್ತೀನಿ ಇಲ್ಲ ಅದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಬೇರೆ ಬೇರೆ ಕಡೆ ಎಲ್ಲ ಕಡೆ ಹೋಗಿದೆ ಅದೇನಂತೂ ನಿಮ್ಗೆ ತುಕಾರಾಮ್ ಅವ್ರಿಗೆ ಮತ್ತೆ ಏನು ನಿಮ್ಮ ಈ ಬಗ್ಗೆ ಮಾಹಿತಿ ಸಚಿವರಾಗಿರ್ತಕ್ಕಂಥಗಳಿಗೆ ಹಾಕಿದ್ದಾರೆ ಐಷಾರಾಮಿ ಕಾರುಗಳಿಗೆ ಹಾಕಿ ಮತ್ತೆ ಕಾರುಗಳನ್ನು ಕೊಂಡ್ಕೊಳ್ತಾರೆ ನಾಗೇಂದ್ರ ಆತುರ ಇರ್ತಕ್ಕಂಥ ನೆಕ್ಕುಂಟಿ ನಾಗರಾಜವರು ನಾಗೇಶ್ವರ ಇವತ್ತು ನಿಮ್ಗೆ ಗೊತ್ತಿರಲಿ ನೆಕ್ಕುಂಟಿ ನಾಗರಾಜ್ ಅವರು ಮತ್ತೆ ನಾಗೇಶ್ ಅವರು ಅನೇಕ ಸಲ ತೆಲಂಗಾಣಕ್ಕೆ ಮತ್ತೆ ಆಂಧ್ರಪ್ರದೇಶ ರಾಜಕೀಯ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಿ ಅಧ್ಯಕ್ಷರ ಡಿ ಕೆ ಶಿವಕುಮಾರ್ ಒಂದು ಸ್ಪೆಷಲ್ ಚಾರ್ಟೆಡ್ ಒಂದು ಫ್ಲೈಟ್ ಅಲ್ಲಿ ಅಂದ್ರೆ ಹೆಲಿಕಾಪ್ಟರ್ ಕ್ರ್ಯಾಂಡ್ ಕೂಡ ಮಾಡಿದಾರೆ ಗೊತ್ತಿರಲಿಲ್ಲ ಮಾತಾಡಿದ್ರೆ ಇವತ್ತು ಹಣಕಾಸಿನ ಒಂದು ಇಲಾಖೆ ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಗೊತ್ತಿರೋದಿಲ್ಲ ಯಾವುದೇ ಅವಯವಾರ ಆಗಲಿಕ್ಕೆ ಸಾಧ್ಯ ಇಲ್ಲ ಇಷ್ಟು ಬೃಹತ್ ಆದರೂ ಕೂಡ ಇವತ್ತು ತುಕಾರಾಮ್ನವರು ಏನಾದರೂ ಸಮಾಜದ ಬಗ್ಗೆ ಅಭಿಮಾನ ವಾಲ್ಮೀಕಿ ಸಮುದಾಯದ ಬಗ್ಗೆ ಕಾಳಜಿ ನಿಮ್ಗೆ ಏನಾದರೂ ಸ್ವಲ್ಪ ಮಾನ ಮರದಿದ್ರೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಆದರೂ ರಾಜೀನಾಮೆ ಕೊಡ್ತಕ್ಕಂಥ ಒಂದು ಕೆಲಸ ಕೂಡ ಮಾಡ್ತಾರೆ ಇವತ್ತು ಲೂಟಿ ಹೊಡೆದಿರ್ತಕ್ಕಂಥ ಇವರು ಅವರ ಪರವಾಗಿ ಇವತ್ತು ನಾಗೇಂದ್ರವರು ಜೈಲಲ್ಲಿದ್ದಾರೆ ಒಂದು ವಿಡಿಯೋ ನೋಡಿದ್ರು ಈಗ ಬರ್ಬೇಕಾದ್ರೆ ಯಾರೋ ಮೊಬೈಲಲ್ಲಿ ಓಡ್ತಾ ಇದ್ದೆ ತುಕಾರಾಮನವರು ಡೊಳ್ಳು ಕುಣಿತ ಅವ್ಯಾವುದು ಯಾವುದೂ ಬಾಧಿಸ್ತಾರೆ ಯಾವುದು ತಾಳ ಹಾಕಂತ ಕುಂತ ಅಷ್ಟು ಮಟ್ಟಿಗೆ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ನಿಗಮದ ಇಪ್ಪತ್ತೊಂದು ಕೋಟಿಗಳ ಹಣವನ್ನು ನೀವು ಮನೆ ಮನೆಗೆ ಪ್ರತಿ ಮತವನ್ನು ಖರೀದಿ ಮಾಡಿ ಪ್ರತಿ ಮತಕ್ಕೆ ಇನ್ನೂರು ಇನ್ನೂರು ಖರೀದಿ ಮಾಡಿ ಪ್ರತಿ ಬೂತ್ಗೆ ಇಪ್ಪತ್ತೈದು ದುಡ್ಡನ್ನ ಖರ್ಚು ಮಾಡಿ ನೀವು ಇಷ್ಟು ಮಟ್ಟಿಗೆ ನೀವು ಡೋಳ್ ಕುಂಟಲ್ಲಿ ನೀವು ತಾಳ ಹಾಕಿಂತ ಕಂತಂದ್ರೆ ಇವತ್ತು ಸಮುದಾಯಕ್ಕೆ ನಿಮಗೆ ಏನು ಕೊಡುಗೆ ಇದೆ ಇವತ್ತು ನಾಳೆ ಮುಂದಿನ ಸಮುದಾಯಕ್ಕೆ ನಿಮ್ಮ ಕೊಡುಗೆಯನ್ನು ನೀವು ಸಮುದಾಯಕ್ಕೆ ನೀವು ಏನು ಮಾಡುತ್ತೆ ಅಂತಂದರೆ ನಿಮಗೆ ಸಮುದಾಯದಲ್ಲಿ ಬಂದು ಹೇಳಲಿಕ್ಕೆ ನಿಮ್ಗೆ ನೈತಿಕತೆನೇ ಇರುವುದಿಲ್ಲ ಹಾಗಾಗಿ ನೀವು ಈ ಕೂಡಲೇ ನೀವು ರಾಜೀನಾಮೆ ಕೊಡಲೇಬೇಕಂತ ಒತ್ತಾಯ ಮಾಡ್ತೀವಿ ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯಾಧ್ಯಕ್ಷರ ಹತ್ರ ವಿಜೇಂದ್ರಣ್ಣ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಾವು ಸೊಂಡ್ರೂರಲ್ಲಿ ಮಾಡ್ತಾ ಇದ್ವಿ ಬೆಳಿಗ್ಗೆ ಒಂದು ಹತ್ತು ಗಂಟೆಯಿಂದ ಎ ಪಿ ಎಂಸಿಯಿಂದ ನಾವು ಶುರು ಮಾಡ್ತಾ ಇದ್ವಿ ಇದು ಪ್ರತಿಭಟನೆ ಶುರು ಮಾಡಿ ಮುಂದಿನ ವಾರ ಪ್ರತಿಭಟನೆ ನಂತರ ಒಂದು ಎಲೆಕ್ಷನ್ ಕಮಿಷನ್ ಚುನಾವಣೆ ಆಗಿದೆ ಬೆಂಗಳೂರಲ್ಲಿ ರಾಜೀನಾಮೆಯನ್ನು ಏನು ತುಕಾರಾಮ್ ಕೊಡಲೇಬೇಕು ಮತ್ತು ಲೋಕಸಭಾ ಸದಸ್ಯತ್ವಕ್ಕೆ ಅದನ್ನು ರದ್ದು ಮಾಡಬೇಕಂತಂದೇಳಿ ಆ ಚುನಾವಣಾ ಒಂದು ಆಯುಕ್ತಕ್ಕೆ ಭೇಟಿ ಕೊಟ್ಟು ಅದನ್ನು ಒಂದು ಮನವಿ ಕೂಡ ಕೊಡ್ತೀವಿ ಅಂತಂದೇಳಿ ನಿಮ್ಮ ಮನೆ ಹತ್ರ ಮನವಿ ತಿಳಿಸೋಕ್ಕೆ ಇಷ್ಟಪಡ್ತಾರೆ ಇದು ಎ ಪಿ ಎಂ ಸಿ ಏನು ಶಾಸಕರ ಮನೆ ಅಥವಾ ತಹಸೀಲ್ದಾರ್ ಕಚೇರಿಗೆ ಅವರಿಗೆ ಹೋಗ್ತಾರ ಅಥವಾ ಸರ್ಕಲ್ ಸರ್ಕಲ್ ಗೆ ಏನೋ ಹತ್ಯೆ ಮಾಡ್ತಾರ ಈಗ ಎ ಪಿ ಎಂ ಸಿ ಅಂತ ಎ ಪಿ ಎಂ ಸಿ ಕಚೇರಿಯಿಂದ ಏನು ನಮ್ಮ ಒಂದು ವಿಜಯ ಸರ್ಕಲ್ ಬಸ್ ಸ್ಟ್ಯಾಂಡ್ ಮತ್ತು ವಿಜಯ ಸರ್ಕಲ್ ಮಟ್ಟ ಅಲ್ಲಿ ಏನು ರಾಹುಲ್ ಗಾಂಧಿ ಮತ್ತು ಪ್ರತಿಭಟನೆ ಮಾಡಿ ಪ್ರತಿಸ್ಪರ್ಧಿ ಆಮೇಲೆ ನಿಮಿಷ ಪ್ರತಿಸ್ಪರ್ಧಿ ಶ್ರೀರಾಮ್ರು ಒಂದು ಕಾನೂನು ಹೋರಾಟವನ್ನು ನಡೆಸ್ತೀವಿ ಅಂತ ಹೇಳಿ ಇತ್ತೀಚೆಗೆ ರಾಜ್ಯ ಮುಂದೆ ಅದನ್ನ ಪ್ರಸ್ತಾಪ ಮಾಡಿದ್ರು ಅದು ಹೋರಾಟ ಮಾಹಿತಿ ಇದೆ ನಿಮಗೆ ಅದೇ ರಾಧಾಮೋಹನ್ ದಾಸ್ ಅವರು ಮೊನ್ನೆ ಸಂಡೂರಿಗೆ